ಇನ್ನು ಕೇಂದ್ರ ಸರ್ಕಾರದಿಂದ ಜಿಎಸ್ಟಿ ಸರಳೀಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಶಾಸಕರಾಗಿರುವಂತಹ ಅಶ್ವಥ್ ನಾರಾಯಣ ಅವರು ರಿಯಾಕ್ಟ್ ಮಾಡಿದ್ದಾರೆ. ಮಾರುಕಟ್ಟೆ ವಿಸ್ತರಣೆ ಗಮನದಲ್ಲಿ ಇಟ್ಕೊಂಡು ಮಾಡಲಾಗಿದೆ. ಜೀವ ರಕ್ಷಣೆ, ಆರೋಗ್ಯ ರಕ್ಷಣೆ ಕೈಗೆ ಅಟಕುವಂತಹ ದರದಲ್ಲಿದೆ. ಕೃಷಿ, ಆಟೋಮೊಬೈಲ್ ಕ್ಷೇತ್ರದಲ್ಲಿ ಸಂಚಲನ ಮೂಡಿಸಿದೆ ಅಂತ ರಿಯಾಕ್ಟ್ ಮಾಡಿದ್ದಾರೆ.
ಹೆಚ್ಚಿಸ್ಲಿಕ್ಕೂ ಎಲ್ಲ ರೀತಿಯಾದಂಥ ಸವಾಲು, ನಮ್ಮ ಮಾರುಕಟ್ಟೆ ವಿಸ್ತರಣೆನೂ ಆಗಬೇಕು, ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಮಾಡಿರುವಂಥದ್ದು. ಲೈಫ್ ಇನ್ಸೂರೆನ್ಸ್ ಮತ್ತು ಹೆಲ್ತ್ ಇನ್ಸೂರೆನ್ಸ್ ಕಂಪ್ಲೀಟ್ಲಿ ಝೀರೋ ಮಾಡಿರುವಂಥದ್ದಿದೆ. ಇದು ಬಹಳ ಒಳ್ಳೆ ಬೆಳವಣಿಗೆ. ಜೀವ ರಕ್ಷಣೆ ಮತ್ತು ಆರೋಗ್ಯ ರಕ್ಷಣೆ ಇದನ್ನು ಕೈಗೆಟ್ಕೋ ರೀತಿಯಲ್ಲಿ ಮಾಡಿರುವಂಥದ್ದು ಬಹಳ ಒಳ್ಳೆ ಬೆಳವಣಿಗೆ ಆಗಿದೆ. ಮತ್ತು ಕೃಷಿ ಕ್ಷೇತ್ರದಲ್ಲಿ ಅಲ್ಲೂ ಸಹ ಇವತ್ತು ಹನ್ನೆರಡು ಪರ್ಸೆಂಟ್ವರೆಗೂ ಇತ್ತು. ಈ ಹನ್ನೆರಡು ಪರ್ಸೆಂಟ್ ಇದ್ದಿದ್ದನ್ನು ಐದು ಪರ್ಸೆಂಟಿಗೆ ಇಳಿಸುವಂಥದ್ದಾಗಿದೆ. ಗ್ರಾಹಕರ ಬಳಕೆಯಲ್ಲಿ ತುಂಬ ಝೀರೋ ಮತ್ತು ಫೈವ್ ಪರ್ಸೆಂಟಿಗೆ ತರುವಂಥದ್ದಾಗಿದೆ. ಇನ್ನಿತರ ಎಲ್ಲ ಆಟೋಮೊಬೈಲ್ ಇಂಡಸ್ಟ್ರಿಗಂತೂ ತುಂಬ ಒಂದು ಸಂಚಲನನೇ ಮೂಡಿಸುವಂಥದ್ದಾಗಿದೆ. ಎಲ್ಲ ಕ್ಷೇತ್ರಕ್ಕೂ ಭಾಳಷ್ಟು ಉತ್ತೇಜನ ಸಿಕ್ಕಿರುವಂಥದ್ದು. ಈ ರೀತಿ ನೋಡಿದಾಗ ಇವತ್ತು ಬಹಳ ಸಂತೋಷ. ಇದನ್ನು ಯಾವಾಗಲೂ ಎಲ್ಲರೂ ಸಲಹೆಯನ್ನು ಕೊಡ್ತಿದ್ರು. ಇವತ್ತು ಇದನ್ನೆಲ್ಲರೂ ಎಲ್ಲರ ಸಹಕಾರ, ಎಲ್ಲ ಸರ್ಕಾರದ ಸಹಕಾರದೊಂದಿಗೆ ಎಲ್ಲ ಸರ್ಕಾರ ಕೈ ಜೋಡಿಸಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇದು ಒಮ್ಮತದ ನಿರ್ಧಾರ ಆಗಿದೆ. ಟ್ವೆಲ್ ಪರ್ಸೆಂಟ್ ಮತ್ತು ಟ್ವೆಂಟಿ ಏಟ್ ಪರ್ಸೆಂಟ್ ಸ್ಲ್ಯಾಬ್ ಅನ್ನ ಸಂಪೂರ್ಣವಾಗಿ ತೆಗೆದುಹಾಕುವಂಥದ್ದಾಗಿದೆ. ಹಾಗಾಗಿ ಇಂಥ ಒಳ್ಳೆ ಕ್ರಾಂತಿಕಾರಿಯಾದಂಥ ಜನಪರವಾಗಿರುವಂಥ ನಿರ್ಧಾರವನ್ನು ತಗೊಳ್ಳುವಂಥ ಮತ್ತು ಹಣದುಬ್ಬರವನ್ನು ನಿಯಂತ್ರಣ ಮಾಡಲಿಕ್ಕೆ, ಇನ್ನು ಬಳಕೆಯನ್ನ ಪ್ರೊಡಕ್ಷನ್ ಅನ್ನ ಹೆಚ್ಚಿಸ್ಲಿಕ್ಕೆ, ಬಳಕೆಯನ್ನ ಕನ್ಸ್ಯೂಮರಿಸಮ್ನ ಹೆಚ್ಚಿಸ್ಲಿಕ್ಕೂ ಎಲ್ಲ ರೀತಿಯಾದಂಥ ಸವಾಲು, ನಮ್ಮ ಮಾರುಕಟ್ಟೆ ವಿಸ್ತರಣೆನೂ ಆಗಬೇಕು, ಎಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಮಾಡಿರುವಂಥದ್ದು. ಲೈಫ್ ಇನ್ಸೂರೆನ್ಸ್ ಮತ್ತು ಹೆಲ್ತ್ ಇನ್ಸೂರೆನ್ಸ್ ಕಂಪ್ಲೀಟ್ಲಿ ಝೀರೋ ಮಾಡಿರುವಂಥದ್ದಿದೆ. ಇದು ಬಹಳ ಒಳ್ಳೆ ಬೆಳವಣಿಗೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಎಫ್ ಕೆ ಸಿ ಸಿ ಐನ ಅಧ್ಯಕ್ಷರಾಗಿರುವಂತಹ ಎಂ ಜಿ ಬಾಲಕೃಷ್ಣ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ಸ್ಲ್ಯಾಬ್ ಇತ್ತು, ಅದನ್ನು ಎರಡು ಸ್ಲ್ಯಾಬ್ ತಂದಿದ್ದಾರೆ. ಅದರಲ್ಲಿ ಸಾಕಷ್ಟು ಐಟಮ್ ಬದಲಾವಣೆಯಲ್ಲಿ ಅಂತ ಹೇಳಿದ್ರೆ ಸಾಮಾನ್ಯ ಜನತೆಗೆ ಅನುಕೂಲ ಆಗುವಂಥ ಒಂದು ಜಿ ಎಸ್ ಟಿ ಸಿಸ್ಟಮ್ ಬಂದಿದೆ ಇವತ್ತಿನ ದಿವಸ. ಏನು ನಾಲ್ಕು ಸ್ಲ್ಯಾಬ್ ಇತ್ತು, ಅದನ್ನು ಎರಡು ಸ್ಲ್ಯಾಬ್ ತಂದಿದ್ದಾರೆ. ಅದರಲ್ಲಿ ಸಾಕಷ್ಟು ಐಟಮ್ಗಳನ್ನ ಐದು ಪರ್ಸೆಂಟಿಗೆ ಬಂದಿದ್ದಾರೆ. ಅಂದರೆ ಈಗ ಸಾಮಾನ್ಯ ಜನತೆಗೆ ಉಪಯೋಗ ಆಗುವಂಥವು, ದಿನನಿತ್ಯ ಉಪಯೋಗಿಸುವಂಥವು, ಮತ್ತು ಲಕ್ಸುರಿ ಲೈಕ್ ಕಾರ್ ಅದನ್ನು ತೊಗೋಬೋದು, ಅಥವಾ ನಿಮ್ಮದು ವಾಷಿಂಗ್ ಮಿಷಿನ್ ತೊಗೋಬೋದು, ಟಿ ವಿ ತೊಗೊಬೋದು, ಈ ಥರದ್ದು ಎಲ್ಲ ವಸ್ತುಗಳನ್ನ ಐದು ಪರ್ಸೆಂಟ್ ಸ್ಲ್ಯಾಬ್ ತಂದಿದ್ದಾರೆ. ಅಂದರೆ ಅಫೋರ್ಡಬಿಲಿಟಿ, ಅಂದರೆ ಸಾಮಾನ್ಯ ಜನತೆ ಇವತ್ತು ಏನು ಬೇಕಾದ್ರೂ ತೊಗೊಳೋವಂಥದ್ದು. ಅದರಲ್ಲಿ ನೀವು ಡೈಲಿ ಉಪಯೋಗಿಸೋದು ಟೂತ್ಪೇಸ್ಟ್ ಇರ್ಬೋದು ಅಥವಾ ಫುಡ್ ಇರ್ಬೋದು, ಅದನ್ನೆಲ್ಲ ಈಗ ಐದು ಪರ್ಸೆಂಟ್ ತಂದಿರೋದ್ರಿಂದ I think this is required. Plus ಇದು ಒಂದು ಒಳ್ಳೆ ಮೂವ್ ಅಂತ ಹೇಳಬಲ್ಲೆ ನಾನು. ಬದಲಾವಣೆಯಲ್ಲಿ ಅಂತ ಹೇಳಿದ್ರೆ ಸಾಮಾನ್ಯ ಜನತೆಗೆ ಅನುಕೂಲ ಆಗುವಂಥ ಒಂದು ಜಿ ಎಸ್ ಟಿ ಸಿಸ್ಟಮ್ ಬಂದಿದೆ ಇವತ್ತಿನ ದಿವಸ. ಏನು ನಾಲ್ಕು ಸ್ಲ್ಯಾಬ್ ಇತ್ತು, ಅದನ್ನು ಎರಡು ಸ್ಲ್ಯಾಬ್ ತಂದಿದ್ದಾರೆ. ಅದರಲ್ಲಿ ಸಾಕಷ್ಟು ಐಟಮ್ಗಳನ್ನ ಐದು ಪರ್ಸೆಂಟಿಗೆ ಬಂದಿದ್ದಾರೆ. ಅಂದರೆ ಈಗ ಸಾಮಾನ್ಯ ಜನತೆಗೆ ಉಪಯೋಗ ಆಗುವಂಥವು, ದಿನನಿತ್ಯ ಉಪಯೋಗಿಸುವಂಥವು, ಮತ್ತು ಲಕ್ಸುರಿ ಲೈಕ್ ಕಾರ್ ಅದನ್ನು ತೊಗೋಬೋದು, ಅಥವಾ ನಿಮ್ಮದು ವಾಷಿಂಗ್ ಮಿಷಿನ್ ತೊಗೊಬೋದು, ಟಿ ವಿ ತೊಗೊಬೋದು, ಈ ಥರದ್ದು ಎಲ್ಲ ವಸ್ತುಗಳನ್ನ ಐದು ಪರ್ಸೆಂಟ್ ಸ್ಲ್ಯಾಬ್ ತಂದಿದ್ದಾರೆ. ಅಂದರೆ ಅಫೋರ್ಡಬಿಲಿಟಿ, ಅಂದರೆ ಸಾಮಾನ್ಯ ಜನತೆ ಇವತ್ತು ಏನು ಬೇಕಾದ್ರೂ ತೊಗೊಳೋವಂಥದ್ದು. ಅದರಲ್ಲಿ ನೀವು ಡೈಲಿ ಉಪಯೋಗಿಸೋದು ಟೂತ್ಪೇಸ್ಟ್ ಇರ್ಬೋದು ಅಥವಾ ಫುಡ್ ಇರ್ಬೋದು, ಅದನ್ನೆಲ್ಲ ಈಗ ಐದು ಪರ್ಸೆಂಟ್ ತಂದಿರೋದ್ರಿಂದ I think this is required. Plus ಇದು ಒಂದು ಒಳ್ಳೆ ಮೂವ್ ಅಂತ ಹೇಳಬಲ್ಲೆ ನಾನು. ಬದಲಾವಣೆಯಲ್ಲಿ ಅಂತ ಹೇಳಿದ್ರೆ ಸಾಮಾನ್ಯ.
ಇನ್ನು ಜಿಎಸ್ಟಿ ಸರಳೀಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಾರ್ವಜನಿಕರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಜಿಎಸ್ಟಿ ಕಡಿಮೆ ಮಾಡಿರೋದು ತುಂಬಾ ಒಳ್ಳೆಯ ಕೆಲಸ ಅಂತ ಹೇಳಿ ಸಾರ್ವಜನಿಕರು ಕೂಡ ಕೇಂದ್ರ ಸರ್ಕಾರದ ನಿರ್ಧಾರವನ್ನ ಸ್ವಾಗತಿಸಿದ್ದಾರೆ. ನೋಡಿ.
ಜಿ ಎಸ್ ಟಿ ಕಮ್ಮಿ ಮಾಡೋದು ಒಂದು ಒಳ್ಳೆ ಕೆಲಸ. ಒಂದು ನಾಲ್ಕು ಜನರಿಗೆ ಅದರಿಂದ ಹೆಲ್ಪ್ ಆಗುತ್ತೆ. ಅದನ್ನು ಕಡಿಮೆ ಮಾಡೋದ್ರಲ್ಲಿ ಒಳ್ಳೆ ನಮ್ಮದೆಲ್ಲ ಸ್ವಾಗತ ಇದೆ. ಮಿಡಲ್ ಕ್ಲಾಸ್ ಅವರಿಗೆ ಅನುಕೂಲ ಆಗೋದು, ಯಾಕೆಂದರೆ ಬಡವರಿಗೂ ಅನುಕೂಲ ಆಗುತ್ತೆ, ದೊಡ್ಡವರಿಗಂತೂ ಅವ್ರ ಲೆಕ್ಕ ಲೆಕ್ಕಾಚಾರ ಇರೋಲ್ಲ ಅವ್ರದ್ದು. ಹಂಗಾಗಿ ಮಿಡಲ್ ಕ್ಲಾಸ್ ಜನಕ್ಕೆ ಒಳ್ಳೆ ಇದು ಅನುಕೂಲ ಆಗುತ್ತೆ. ಇದು ಒಂದು ಒಳ್ಳೆ ಕೆಲಸ. ಇದು ಜಿ ಎಸ್ ಟಿ ಕಮ್ಮಿ ಮಾಡೋದು ಒಂದು ಒಳ್ಳೆ ಕೆಲಸ. ಒಂದು.
ಈಗ ಜಿ ಎಸ್ ಟಿ ಅನ್ನೋದು ಇವಾಗ ಎಲ್ಲರಿಗೂ ಇಂಪಾರ್ಟೆಂಟ್ ಇರ್ತದೆ. ಈಗ ಯೂಶಲಿ ಏನು ಗೊತ್ತಾ, ಏನೇ ತೊಗೋಬೇಕಾದ್ರೂ ಕೂಡ ಅದ್ರ ಮೇಲಿರೋ ಟ್ಯಾಕ್ಸಸ್ಸು ಅದನ್ನೆಲ್ಲ ಕಂಪೇರ್ ಮಾಡಿನೇ ತೊಗೊಳ್ತಾರೆ. I mean ಏನೇ ಒಂದು ಸ್ವಲ್ಪ ಕಡಿಮೆ ಆದರೂ ಕೂಡ ಎಷ್ಟೋ ಒಂದು ಸೇವಿಂಗ್ಸ್ ಉಳೀತದೆ ಅವರಿಗೆ. ಸೊ ಅದರಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಆ್ಯಸ್ ಎ ಎಂಪ್ಲಾಯಿ ಆಗಿ ನಾನು ಥಿಂಕ್ ಮಾಡೋದ್ರ ಪ್ರಕಾರ ಆ್ಯಸ್ ಎ ಪಬ್ಲಿಕ್ ಥರ ನೋಡ್ಬೇಕಂದ್ರೂ ಕೂಡ ಅದು ತುಂಬ ಹೆಲ್ಪ್ ಆಗುತ್ತೆ ಅದು. ಈಗ ಜಿ ಎಸ್ ಟಿ ಅನ್ನೋದು ಇವಾಗ.
ಜಿ ಎಸ್ ಟಿ ಕಡಿತಗೊಳಿಸಿದ್ದು ಒಳ್ಳೆಯದೇ, ಆದರೆ ಜಿ ಎಸ್ ಟಿ ಕಡಿತಗೊಳಿಸಿದ್ದು ಭಾಳ ಲೇಟಾಗಿ ಮಾಡಿದ್ದಾರೆ. ಇಲ್ಲಿ ಸ್ಲ್ಯಾಬ್ಸು ಚೆನ್ನಾಗಿ ಕೊಟ್ಟಿದ್ದಾರೆ. ಟೊಬ್ಯಾಕೊ ಅದಕ್ಕೆ ಅಂಥದಕ್ಕೆ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ. ಕೆಲವು ಲಕ್ಸರಿ, ಹೈಯರ್ ಲಕ್ಸರಿಗೂ ಟ್ಯಾಕ್ಸ್ ಅಷ್ಟೇ ಇಟ್ಟಿದ್ದಾರೆ, ಫಾರ್ಟಿ ಪರ್ಸೆಂಟ್ ಅದು ತೊಗೊಂಡಿದ್ದಾರೆ, ಒಳ್ಳೆ ಡಿಸಿಷನ್ನೇ. ಆಮೇಲೆ ಎರಡು ಸ್ಲ್ಯಾಬ್ ಮಾಡಿದ್ದು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಟ್ವೆಂಟಿ ಏಯ್ಟ್ ತೆಗ್ದು ಹಾಕಿದ್ದಂತೂ the best. Cement ಅದು, ಆಮೇಲೆ ಆಟೋಮೊಬೈಲ್ಸು ಚಿಕ್ಕ ಕಾರ್ಸಿಗೆ ಇಟ್ಟಿದ್ದೀನಿ ಅಂತೇಳಿ ಅದು ಒಳ್ಳೆ ಡಿಸಿಷನ್ನೇ. ಅದು ಭಾಳ ಬೇಗ ಆಗಬೇಕಾಗಿತ್ತು. It has taken nine years. ಹಾಂ, ಭಾಳ ಜನ ಇದ್ರದಿಂದ.
ಏಕೆಂದರೆ ಈಗ ತಂಬಾಕು ಅದೆಲ್ಲ ಜಾಸ್ತಿ ಮಾಡಿರೋ ಫಾರ್ಟಿ ಪರ್ಸೆಂಟ್ ಅದು ಖುಷಿನೇ. ಕೆಲವೊಬ್ರು ಅದು ಅನ್ ಅನಾರೋಗ್ಯಕರ, ಅದೆಲ್ಲ ಒಳ್ಳೇದಲ್ಲ. ಈಗ ಒಳ್ಳೇದು ಏನಾದರೂ ಇನ್ ಎಲೆಕ್ಟ್ರಾನಿಕ್ ಐಟಮ್ಸ್ ಆಗಲಿ, ಡೈಲಿ ಬೇಸಿಸ್ ಐಟಮ್ಸ್ಗಾಗಲಿ, ಅದಕ್ಕೆಲ್ಲನೂ ಜಿ ಎಸ್ ಟಿ ಕಮ್ಮಿ ಮಾಡಿರೋದು ಒಳ್ಳೇದೇ. ಆಮೇಲೆ ಲೇಟರ್ ಆನ್ ಇನ್ನೂ ಫುಲ್ ನಿಲ್ ಮಾಡಿದ್ರೆ ಇನ್ನೂ ಒಳ್ಳೇದಾಗತ್ತೆ.
ಏಕೆಂದ್ರೆ ಈಗ ತಂಬಾಕು ಅದೆಲ್ಲ ಜಾಸ್ತಿ ಮಾಡಿರೋ forty percent.
G S T ಮುಂಚೆ ಏಯ್ಟೀನ್ ಪರ್ಸೆಂಟ್ ಇರೋದು ಈಗ ಫೈವ್ ಪರ್ಸೆಂಟ್ ಟ್ವೆಲ್ ಪರ್ಸೆಂಟ್ ಆಗಿದೆ ಅಲ್ಲ madam. Twelve percent five percent ಆಗಿದೆ. ಟ್ವೆಂಟಿ ಏಯ್ಟಿದು ಏಯ್ಟೀನ್ ಆಗಿದೆ. ಪರವಾಗಿಲ್ಲ ಮೇಡಮ್, ಕಮ್ಮಿ ಮಾಡಿದಾರಲ್ಲ. G S T G S T ಅಂತ ಇದ್ರಲ್ಲ, ಈಗ ಜಿ ಎಸ್ ಟಿ ಕಮ್ಮಿ ಮಾಡಿದಾರಲ್ಲ, ಒಳ್ಳೇದೇ ಮಾಡಿದಾರಲ್ಲ. ಜನ ಜನಕ್ಕೆ ಒಂದು ಸಹಾಯ ಮಾಡ್ದಂಗಲ್ಲ ಮೇಡಮ್, ಹೆಲ್ಪ್ ಮಾಡಿದ್ದಾರೆ.
ನಿರ್ಮಲಾ ಸೀತಾ ಸೀತಾರಾಮನ್ ಅವರು ಜಿ ಎಸ್ ಟಿ ಟ್ಯಾಕ್ಸ್ ಎಲ್ಲ ಕಮ್ಮಿ ಮಾಡಿದ್ದು ಚಲೋ ಆಗಿದೆ. ಆಮೇಲೆ ಮತ್ತೆ ಇದು ಹೆಲ್ತ್ ಇನ್ಸೂರೆನ್ಸಿಂದ ಅದು ಇದು ಝೀರೋ ಪರ್ಸೆಂಟ್ ಮಾಡಿದ್ದಾರೆ. ಅಂದರೆ ಯೂಶ್ವಲಿ ಎಲ್ಲರಿಗೂ ಡಿಸೀಸಸ್ ಎಲ್ಲ ಜಾಸ್ತಿ ಬರ್ತಾ ಇದೆ. ಈಗಿನ ಯಂಗ್ಸ್ಟರ್ಸಿಗೂ ಹಾರ್ಟ್ ಅಟ್ಯಾಕ್ ಆಗೋದಾಯಿತು, ಎಲ್ಲ ಇನ್ ಜನರಲ್ ಎಲ್ಲದು ನಾರ್ಮಲಾಗಿ ಬರ್ತಾ ಇದೆ. ಸೊ ಅದು ಎಲ್ಲರೂ ನಾರ್ಮಲಾಗಿ ತೊಗೋಬೋದು. ಅಂದರೆ ಹೆಲ್ತ್ ಇನ್ಶೂರೆನ್ಸ್ ಎಲ್ಲ ಟ್ಯಾಕ್ಸ್ ಕಮ್ಮಿಯಾಗಿ ಚಲೋ ಆಗಿದೆ. ನಿರ್ಮಲಾ ಸೀತಾ ಸೀತಾರಾಮನ್ ಅವರು ಜಿ ಎಸ್ ಟಿ ಟ್ಯಾಕ್ಸ್ ಎಲ್ಲ ಕಮ್ಮಿ ಮಾಡಿದ್ದು ಚಲೋ ಆಗಿದೆ. ಆಮೇಲೆ ಮತ್ತೆ ಇದು ಹೆಲ್ತ್ ಇನ್ಸೂರೆನ್ಸಿಂದ ಅದು ಇದು ಝೀರೋ ಪರ್ಸೆಂಟ್ ಮಾಡಿದ್ದಾರೆ. ಅಂದರೆ ಯೂಶ್ವಲಿ ಎಲ್ಲರಿಗೂ ಡಿಸೀ.
ಜಿ ಎಸ್ ಟಿ ಮೇಲಿನ ಕೆಲವಷ್ಟು ಏರಿಳಿತಗಳು, ನಿನ್ನೆ ನಡೆದಿರುವಂಥ ಏರಿಳಿತಗಳು ಏನಾಗಿದೆ ಅಂದರೆ, ಸಣ್ಣ ವ್ಯಾಪಾರಿಗಳು, ಅದರಲ್ಲೂ ನಮ್ಮಂಥ ಟೊಬ್ಯಾಕೊ ಮತ್ತು ಬೀಡಿ ಸಿಗರೇಟು ಇಂಥ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇದೀವಿ ನಾವು. ಏನು ವ್ಯಾಪಾರ ಮಾಡ್ತಾ ಇದೀವಿ, ಇದ್ರ ಮೇಲೆ ನಲ್ವತ್ತು ಪರ್ಸೆಂಟ್ ಹೈಕ್ ಆಗಿದೆ. ಶೇಕಡ ನಲವತ್ತರಷ್ಟು ಜಾಸ್ತಿ ಮಾಡಿದ್ದಾರೆ. ಇದನ್ನ ಇದು ಪೇಸ್ಟ್ ಆಗಲಿ, ಸಣ್ಣ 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 ವಸ್ತುಗಳ ಮೇಲೆ ಹದಿನೆಂಟು ಪರ್ಸೆಂಟ್ ಹೈಕ್ ಮಾಡಿದ್ದಾರೆ. ಕೆಲವಷ್ಟು ಚಿಕ್ಕ ಚಿಕ್ಕ ವಸ್ತು, ಸೋಪಿಂದ ಹಿಡಿದು ಶುರುವಾದರೆ ನಮ್ಮ ಈ ದಿನನಿತ್ಯದ ವಸ್ತುಗಳ ಮೇಲೆ ತುಂಬಾ ಜಾಸ್ತಿ ಮಾಡಿದ್ದಾರೆ. ನಲವತ್ತರಷ್ಟು ಹೈಕ್ ಜಾಸ್ತಿ ಮಾಡಿದ್ದಾರೆ. ಜಿ ಜಿ ಎಸ್ ಟಿ ಇದನ್ನ ಏರಿಕೆ ಮಾಡಿದ್ದಾರೆ ನಮ್ಮ ಇದು.